ನಮಸ್ತೆ ಎಲ್ಲರಿಗೂ, ನಾನು ಶ್ರೀಮತಿ ಕಮಲಾ ರಮೇಶ್. Welcome to my YouTube channel, The World of Knowledge. So ಇಲ್ಲಿ ವಿಡಿಯೋದಲ್ಲಿ ಕಾಣುವಂತಹ ಅಕ್ಷರ ಇಂಗ್ಲೀಷ್ ಅಕ್ಷರ ಜಿ. ಸೊ ತಮಗೆಲ್ಲ ತಿಳಿದಿರೋ ಹಾಗೆ ಜಿ ಅಕ್ಷರವನ್ನು ಉಚ್ಚಾರಣೆ ಮಾಡುವಾಗ ನಾವು ಅದಕ್ಕೆ ಅದರ ಸೌಂಡನ್ನು ಹೇಳ್ತೀವಿ, ಅದರ ಸೌಂಡ್ ಗ ಅಂಥೇಳಿ. ಇಲ್ಲಿ ಏನಾಗುತ್ತೆ ಅಂದರೆ, ಕೆಲವೊಂದು ಸಮಯದಲ್ಲಿ ಜಿ ಎಂಬ ಅಕ್ಷರ ಪ್ರಾರಂಭ ಇರ್ಬೋದು, ಅಂತ್ಯ ಇರ್ಬೋದು ಅಥವಾ ಮಧ್ಯದಲ್ಲಿ ಬಂದಾಗ ಕೆಲವೊಮ್ಮೆ ನಾವು ಜಿಯನ್ನು ಜ ಅಂಥೇಳಿ ಉಚ್ಚರಿಸ್ತೀವಿ. ಕೆಲವೊಂದು ಟೈಮಲ್ಲಿ ನಾವು ಜಿಯನ್ನು ಗ ಅಂಥೇಳಿ ಉಚ್ಚರಿಸ್ತೀವಿ. ಸೊ ಇದು ನಿಮಗೆ ಗೊತ್ತಾಗಬೇಕಾದ್ರೆ ಈ ವಿಡಿಯೋ ಪೂರ್ತಿವರೆಗೂ ನೋಡಿ. ಸೊ ಇಲ್ಲಿ ನೀವೆಲ್ಲ ಕಾಣ್ತಿರೋ ಹಾಗೆ ಜಿಯನ್ನು ಸಾಫ್ಟ್ ಜಿ ಅಂದಾಗ ಅದರ ಸೌಂಡ್ ಜ ಆಗುತ್ತೆ, ಗ ಅಂತ ಹೇಳೋದಿಲ್ಲ. ಕೆಲವೊಂದು ಟೈಮಲ್ಲಿ ನಾವು ಜ ಅಂತ ಯೂಸ್ ಮಾಡ್ತೀವಿ ಜಿ ಅಕ್ಷರವನ್ನು. ಸೊ ಅದು ಸಾಫ್ಟ್ ಜಿ. ಹಾರ್ಡ್ ಜಿ ಅಂದಾಗ ಅದರ ಸೌಂಡ್ ಗ ಆಗುತ್ತೆ, ಅದರ ಸೌಂಡು ಗ ಆಗುತ್ತೆ. ಈಗ ಗೊತ್ತಾಯ್ತಲ್ಲ, ಜಿ ಎಂಬ ಅಕ್ಷರವನ್ನು ನಾವು ಜ ಅಂತಲೂ ಉಚ್ಚಾರಣೆ ಮಾಡ್ತೀವಿ, ಗ ಅಂತಲೂ ಉಚ್ಚಾರಣೆ ಮಾಡ್ತೀವಿ. ಯಾವ ಸಮಯದಲ್ಲಿ ನಾವು ಜ ಅನ್ನಬೇಕು, ಯಾವ ಸಮಯದಲ್ಲಿ ಜಿಯನ್ನು ಗ ಅಂತ ಬಳಸಬೇಕು ಅಂತ ನೋಡೋಣ. ಇದು ಸಾಫ್ಟ್ ಜಿ ಅಂದರೆ ಜ ಅಂತೇಳಿ ನಾವು ಎಲ್ಲೆಲ್ಲಿ ಉಚ್ಚಾರಣೆ ಮಾಡ್ತೀವಿ ಅಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, GEM gem, GIANT giant, GENTLE gentle, ANGLE angel, ENERGY energy, GYM gym, DIGITAL digital. So ಇಲ್ಲಿ ಕಾಣ್ಬೋದು. ಇನ್ನು ಹಲವಾರು ಎಕ್ಸಾಂಪಲ್ಸನ್ನು ನೀವು ಫೈಂಡ್ ಔಟ್ ಮಾಡಿ. ಈಗ ಹಾರ್ಡ್ ಜಿ ಅಂದರೆ ಗ ಉಚ್ಚಾರಣೆ ಇರುವಂತಹ ಜಿ ಅಕ್ಷರವನ್ನು ಬಳಸ್ಕೊಂಡು ಪದಗಳನ್ನು ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಮೊದಲಿಗೆ GUN gun, GATE gate, ANGLE angle, GUM gum, GO go, GOOD good, GOSSIP gossip. So ಇಲ್ಲಿ ವ್ಯತ್ಯಾಸ ನೀವು ನೋಡಿದ್ರಲ್ಲ, ಇಲ್ಲಿ ನಾವು ಜಿಯನ್ನು ಜ ಅಂತ ಬಳಸ್ತೀವಿ, ಇಲ್ಲಿ ಘ ಅಂತ ಬಳಸ್ತೀವಿ, ಇಲ್ಲಿ ಜ ಅಂತ ಬಳಸ್ತೀವಿ, ಇಲ್ಲಿ ಘ ಅಂತ ಬಳಸ್ತೀವಿ. ಸೊ ಎಲ್ಲಿ ನಾವು ಈ ಥರ ಅಕ್ಷರವನ್ನು ಘ ಮತ್ತು ಜ ಸೌಂಡನ್ನು ಬಳಸಿ ಪದಗಳನ್ನು ರಚನೆ ಮಾಡಬೇಕು ಅಥವಾ ಉಚ್ಚರಿಸಬೇಕು ಅಂತ ನೋಡೋಣ. ಅದಕ್ಕೊಂದು ರೂಲ್ ಇದೆ.
ಸೊ ಇದು consonant followed by E I Y. Consonant ಅಂದರೆ ನಾವಿಲ್ಲಿ ಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಜಿ ಮುಂದೆ ಇ ಐ ವೈ ಇದ್ದಾಗ ನಾವು ಸಾಫ್ಟ್ ಸೌಂಡನ್ನು ಯೂಸ್ ಮಾಡಬೇಕಾಗತ್ತೆ. ಜೆಮ್ ನೋಡಿದ್ವಲ್ಲ ಈಗ, ಜಯಂಟ್, ಜೆಂಟಲ್, ಸೊ ಆ ಥರ. ಸೊ ಇಲ್ಲಿ gem, giant, gentle, angel, energy, gym. So ಈ ಥರ ಯಾವ ಅಕ್ಷರಗಳು ಅಂದರೆ ಜಿ ಮುಂದೆ ಬರುವಂತಹ ಇ ವೈ ಐ ಇದ್ದರೆ ನಾವು ಅಲ್ಲಿ ಜ ಅಂತ ಬಳಸಬೇಕು. ಇದಕ್ಕೆ ಒಂದು ಎಕ್ಸೆಪ್ಷನ್ಸ್ ಇದೆ. ಕೆಲವೊಂದು ಪದಗಳಲ್ಲಿ ನಾವು ಗ ಅಂತಲೇ ಯೂಸ್ ಮಾಡಬೇಕು. ಇಲ್ಲಿ ನೋಡ್ತಿರ್ಬೋದು, ಎಕ್ಸಾಂಪಲ್ ಜಿ ಇದೆ, ಬಟ್ ಅದರ ಮುಂದೆ ಐ ಇದೆ, ಹೌದಲ್ಲ? ಸೊ ಇಲ್ಲಿ ನಾವು ಜ ಅಂತ ಹೇಳಬೇಕಾಗಿತ್ತು, ಬಟ್ ಅಲ್ಲಿ ಜಿವ್ ಅನ್ನಲ್ಲ ನಾವು, ಅಥವಾ ಜಿರ್ಲ್ ಅನ್ನಲ್ಲ, ಗರ್ಲ್ ಅಂತೀವಿ, ಗಿವ್ ಅಂತೀವಿ. ಸೊ ಇದು ಎಕ್ಸೆಪ್ಷನ್. ಇಲ್ಲಿ ಜಿ ಮುಂದೆ ಇ ಐ ವೈ ಇದ್ರೂ ಕೆಲವೊಂದು ಟೈಮಲ್ಲಿ ನಾವು ಕೆಲವೊಂದು ಶಬ್ದಗಳಿಗೆ ಗ ಅಂತಲೇ ಯೂಸ್ ಮಾಡಬೇಕಾಗತ್ತೆ. ನಂತರ ಕಾನ್ಸನೆಂಟ್ ಫಾಲೋಡ್ ಬೈ ಅಂದರೆ ಜಿನ ಮುಂದೆ ಎ ಓ ಯು ಇದ್ದಾಗ ಅದು ಗ ಸೌಂಡನ್ನು ನಾವು ಬಳಸಬೇಕಾಗತ್ತೆ. ಸೊ ಈ ರೂಲನ್ನು ನಾವು ನೆನಪಲ್ಲಿ ಇಟ್ಕೋಬೇಕು. ಯಾವ ಅಕ್ಷರ ಅಂದರೆ ಜಿ ಮುಂದೆ ಬರುವಂಥ ಅಕ್ಷರ ಇ ಐ ವೈ ಇದ್ದಾಗ ಜ ಸೌಂಡ್ ಯೂಸ್ ಮಾಡಬೇಕು. ಜಿ ಮುಂದೆ ಎ ಓ ಯು ಬಂದಾಗ ಗ ಸೌಂಡ್ ಯೂಸ್ ಮಾಡಬೇಕು. ಎಕ್ಸೆಪ್ಷನ್ ಏನಂದರೆ ಕೆಲವೊಂದು ಬಾರಿ ನಾವು ಕೆಲವು ಪದಗಳಿಗೆ ಗ ಅನ್ನು ಬಳಸ್ತೀವಿ. ಸೊ ಇಷ್ಟನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಸೊ ನೋಡಿದ್ರಲ್ಲ ಹೇಗೆ ನಾವು ಜಿ ಅನ್ನು ಜ ಮತ್ತು ಗ ಆಗಿ ಬಳಸ್ಕೊಂಡು ಪದಗಳನ್ನು ಓದ್ಬೋದು ಅಂತ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.